ಹಲೋ, ಹಾ ಹೇಳ್ ಬಂಗಾರಕ್ಕ. ಶರಕ, ನಿನ್ನೆ ಫೋನ್ ಹಚ್ಚಿ ಹೇಳಿದ್ನಲ್ಲ ಅವ, ಇವತ್ತ ನನ್ನ ಮಕ್ಳದ ಮದ್ವಿ ಜವಳಿ ತರಕ್ ಹೋಗ್ಬೇಕು, ನೀನು ಬರ್ಬೇಕಂತ ಹೇಳಿ ಆಗ್ಲೇ ಮರ್ತ ಬಿಟ್ಟೆನವ? ಇಲ್ವಾ, ನೆನ್ಪೈತಿ, ಅದಕ್ಕೆ ದೊಡ್ಡ ದೊಡ್ಡ ತಯಾರಾಗಕತ್ತೇನಿ. ಮತ್ತೇನಾರ ಬೇರೆ ಮಾತಾಡಕ್ ಹಚ್ಚೇನ ಅಂತ ಅನ್ಕೊಂಡೆ. ಆ ತಗೋ, ಇನ್ನೊಂದ್ ತಾಸ್ನಾಗಂದ್ರ ಬರ್ತಿರೋದಲ್ಲ ನೀವು? ಹ್ಞೂ, ಇನ್ನೊಂದ್ ತಾಸು ದೀಡ್ ತಾಸ್ನಾಗಂದ್ರ ನಿಮ್ಮ ಮನೆ ಕಡೆ ಇರ್ತ ನೋಡು, ತಯಾರಾಗಿ ಬರ್ರಿ. ಸಿಂಗಾರಕ್ಕಗೂ ಫೋನ್ ಹಚ್ಚೇನಿ, ಆಕಿನೂ ದೊಡ್ಡ ದೊಡ್ಡ ತಯಾರಾಕೇನಂತ ಹೇಳಾಳ. ಇನ್ನು ಏನೇನು ಕೆಲಸ ಆಗಿಲ್ಲ ಅಂತ ಅನ್ನಕತ್ತಿತ್ತು ಪಾಪ ಅದು. ಹೌದಲ್ಲ ಪಾಪ, ಆಕಿಗೂ ಸಣ್ಣ ಸಣ್ಣ ಎರಡು ಮಕ್ಳು ಅದಾವು, ಅವಕ್ಕೆಲ್ಲ ಶಾಲೆಗೆ ಡಬ್ಬಿ ಕಟ್ಟಬೇಕು, ಜಳಕ ಮಾಡಿಸ್ಬೇಕು, ತಯಾರು ಮಾಡ್ಬೇಕು, ಮತ್ತ ಆಕಿ ಗಂಡಗ ಮಕ್ಳಿಗ ನಾಷ್ಟ ಎಲ್ಲ ತಯಾರಿ ಮಾಡ್ಕೊಡ್ಬೇಕಲ್ಲ, ಹೊತ್ತಾಕೈತಿ. ಮತ್ತ ಮನ್ಯಾಗ ಏನ್ ಕೆಲಸ ಅದಾರ, ಆಕಿನ ಎಲ್ಲ ಮಾಡ್ಕೋಬೇಕು. ಅದಕ್ಕೆ ಆಕಿ ಹೇಳ್ದಂಗ ಹನ್ನೊಂದರ ತನಕ ಬರಕ್ ಹೇಳೇನಿ. ಹಾ ತಗೋ, ಈಗ ಒಂಬತ್ತು ಒಂಬತ್ತುವರೆ ಆಗಾಕ್ ಬಂದೈತಿ. ನಾನು ದೊಡ್ಡ ದೊಡ್ಡ ಎಲ್ಲ ಕೆಲಸ ಮುಗಿಸ್ಕೊಂತೇನವ. ನಿಮ್ ಕಾವೇರಿ ಎಲ್ಲ ಮಾಡ್ಕೊಂಡು ಹೋಗ್ಕಾಳ್ ನೋಡು, ಹಂಗಾಗಿ ನಿನಗೇನು ಅಷ್ಟು ಕೆಲಸ ಇಲ್ಲ ನೋಡ ಶರಕ. ಅದು ಕರೆ ಬಿಡುವ, ಆದ್ರೆ ಬಾಣ್ತಿ ಇದ್ದಿದ್ ಮನಿ ಅಂತಂದ್ರ ಕೆಲಸ ಇಲ್ದಾರ್ದಂಗ ಹೆಂಗಿರ್ತತ್ವ? ಹ್ಮ್ ಅದಕ್ಕ ಮತ್ ನಾನು ದೊಡ್ಡ ತಿಳಿಸಿದೆ ನಿಂಗೆ ಫೋನ್ ಹಚ್ಚಿ.
ಆತ ಇಲ್ಲೇ ಕೊರ್ಕೋತ್ ಕೂತ್ರಿ ಇವ್ರಿಬ್ರು. ಹೊತ್ತಾಕೆತಿ ದೊಡ್ಡ ತಯಾರಾಗು, ಹೊತ್ತಾಕೆತಿ ದೊಡ್ಡ ತಯಾರಾಗು ಅನ್ಕೊಂತ ಒಬ್ಬಾಕಿ ನಿಂತಾಳ, ಇನ್ನೊಬ್ಬಕಿ ಕೆಲ್ಸದಾವ ಅನ್ಕೊಂತ ನಿಲ್ತಾಳ, ಮತ್ತೊಬ್ಬಕಿ ತಯಾರಾಗಬೇಕವಾ ಮನ್ಯಾಗಿನ ಕೆಲ್ಸದಾವು ದೊಡ್ಡ ದೊಡ್ಡ ತಯಾರಾಕೇನಿ ಅಂತಾಳ. ಹಂಗ ಫೋನ್ಯಾಗ ಇವ್ರದ್ದು ಮಾತು ಏನ ಇದ್ದಿದ್ದು ಮಾತಾಡಿ ಪಟ್ನ ಫೋನ್ ಇಟ್ಟು ಕೆಲ್ಸದ ಕಡೆ ಗಮನ ಕೊಟ್ರೆ ಇಷ್ಟೊತ್ತಿಗೆ ತಯಾರಾಗಿ ಹೊಂಟಿರ್ತಿದ್ರು.
ಏನ್ರಿ ನಿಮ್ದ?
ಏನಿಲ್ ತಗೋ ಏನಿಲ್ ತಗೋ ಮುಂದುವರ್ಸು.
ಇವ್ರೊಂದು ಮಾತಾಡಕ ಬಿಡಂಗಿಲ್ಲ. ಹಾ ಬಂಗಾರಕ್ಕ ಬರ್ತೇನೆ ತಗೋವ, ಇನ್ನೊಂದ್ ತಾಸ್ನಾಗ ಅಂದ್ರೆ ಎಲ್ಲ ತಯಾರಾಗಿ ಬರ್ತೇನೆ, ನೀವು ಬಂದ್ಬಿಡ್ರಿ ಹಂಗಾರ. ಅದ ರೀ, ನಿನ್ನೆ ಹೇಳಿದ್ನಲ್ಲ, ನಮ್ ಬಂಗಾರಕ್ ಫೋನ್ ಹಚ್ಚಿ ಹೇಳಿದ್ಲ.
ಹೇಳಿಯಲ್ಲ ನಿನ್ನೆ, ಮತ್ತೆ ಈಗೊಮ್ಮೆ ಕೊರಿಬೇಕೇನ?
ನಾನು ಈಗ ಏನೇನಾತು ಎಲ್ಲ ಹೇಳ್ಬೇಕು, ಇಲ್ಲಾಂದ್ರೆ ನಂಗೆ ಸಮಾಧಾನ ಆಗಂಗಿಲ್ಲ.
ಆ ತಗೋ, ನನ್ನ ಕಿವಿನೂ ಒಳ್ಳೆ ನಿನ್ ಮಾತು ಕೇಳಾಕಂತನ ಹುಟ್ಟ್ಯಾವು, ಹೇಳ ಹೇಳ.
ಅದ ರೀ, ಈಗ ಬಂಗಾರಕ್ಕನ ಮಕ್ಕಳದ್ದು ಮದ್ವಿ ಇಲ್ಲ, ಇನ್ನೊಂದ್ ತಿಂಗಳದಾಗ ಅಂದ್ರೆ ಬಂದ್ಬಿಡ್ತಲ್ಲ, ಅದಕ್ಕೆ ಈಗ ಜವಳಿ ಹಾಕಿಸ್ಬೇಕನ್ನಕತ್ತಾಳಕಿ. ನಂಗ ಸಿಂಗಾರಿಗ ಎಲ್ಲಾರ್ಗೂ ಕರ್ದಾಳ, ಹಂಗಾಗಿ ದೊಡ್ಡ ತಯಾರಾಗಿ ಹೋಗ್ಬೇಕೀಗ.
ಹ್ಞೂ, ಮತ್ತ ನಿಂದರ ಏನ್ ಕೆಲ್ಸತಿ ಹೋಗು.
ಕಾವೇರಿ, ಏ ಕಾವೇರಿ.
ಏನ್ರಿ ಅತ್ತಿ?
ಕಾವೇರಿ, ಆ ಅದ ಹೇಳಿದ್ನಲ್ಲವ ನಿನ್ನೆ, ನಮ್ ಬಂಗಾರಕ್ಕಂದ ಮಕ್ಳ ಮದ್ವಿಗ ಜವಳಿ ತರಕ್ ಹೋಗ್ಬೇಕಂತಂದ್ ಹೇಳಿ.
ಹಾಂ ಹೌದು ತಗೋರಿ, ಹೇಳಕತ್ತಿದ್ರಿ ನಿನ್ನೆ, ಇವತ್ತು ದೌಡ ಹೋಗ್ಬೇಕನ್ನಕತ್ತಿದ್ರಿ.
ಅದವ ನಾನೀಗ ಕೂಸು ಬಂಟಿಗಂತೂ ಎರ್ದಿದ್ದಾಗೈತ, ಇನ್ನಾಕೀಗ ನಾಷ್ಟನು ಕೊಟ್ಟಾಗೈತಿ ನಮ್ ರೂಪಾಗ. ಈಗ ನಾನು ಜಳಕ ಮಾಡಿ ಬಂದ್ಬಿಡ್ತೇನೆ, ನಾಷ್ಟ ಹಚ್ಚ ಅತ್ತ ತಯಾರಾಗಿ ಹೋಗ್ಬಿಡ್ತೇನೆ. ಇವತ್ತು ಒಂದ್ ದಿವಸ ನೀವು ಒಬ್ಬಕಿನ ಅಡಿಗೆ ಮನೆ ಕೆಲಸ ಮಾಡ್ಕೊಂತೀಯಾವ?
ಆ ತಗೋರಿ ಅತ್ತಿ, ಏನಾಗಂಗಿಲ್ಲ, ನಾ ಮಾಡ್ಕೋತೇನೆ.
ಅಲ್ಲ, ಆಗಳಿಕ್ಕಿ ನನ್ನ ಮುಂದೆ ಹೇಳಾಕತ್ತಿದ್ಲಲ್ಲ, ಆವಾಗ ಕಾವೇರಿನೂ ಕರೆದು ಹೇಳ್ಬಿಟ್ಟಿದ್ರೆ ಈ ಎರಡ್ರಾಗ ಒಂದ ಮಾತು ಮುಗಿದು ಬಿಡ್ತಿತ್ತು. ಆಕಿ ಫೋನ್ಯಾಗ ಮಾತಾಡ್ಬೇಕಾದ್ರೆ ಒಮ್ಮೆ ಕೇಳಿಸ್ಕೊಂಡೆ, ಈಗ ನನ್ನ ಜೋಡಿಗೆ ಒಮ್ಮೆ ಹೇಳಿದ್ಲ, ಈ ಕಾವೇರಿ ಮುಂದೆ ಹೇಳಬೇಕಾದ್ರೆ ಒಮ್ಮೆ ಕೇಳಿಸ್ಕೊಂಡೆ. ಒಂದ ಮಾತು ಮೂರ್ ಮೂರ್ ಸರಿ ಕೇಳಿ ನನ್ನ ಕಿವಿ ಪಾವನ ಆದು. ನೋಡು, ಗಂಡ ಆದಂಥ ಪ್ರಾಣಿದು ಎಷ್ಟೆಷ್ಟು ಸರಿ ಹೆಂಡತಿ ಮಾತು ಕೇಳ್ಬೇಕು.
ಏನ್ರಿ ನಿಮ್ದು ಗೊಣಗಾಟ?
ಏನಿಲ್ ತಗೋ, ಗಂಡ ಅನ್ನೋ ಪ್ರಾಣಿ ಸದಾ ಹೆಂಡತಿ ಸಲುವಾಗಿ ಸೇವೆ ಮಾಡಕ ಅದಾನ.
ಏನೇನ ನಿಮ್ದು? ಈಗ ನಾನೇನ್ ಕೆಲಸ ಹತ್ತೇನ್ರಿ ನಿಮಗ?
ಹೆಂಡತಿ ಹೇಳಿದ ಮಾತು ಕೇಳೋದು ಒಂದು ಕೆಲ್ಸನ.
ನಿಮ್ದು ಒಳ್ಳೆ ಕಾಟ ನನಗ. ಆ, ಕಾವೇರಿ, ಆ, ನಡಿವ, ನಾ ಜಳಕಕ್ಕೆ ಹೋಗ್ತೇನೆ, ನೀರ್ ಕಾದವಿಲ್ಲ.
ಕದವ್ರಿ ಅತ್ತಿ, ನೀರು ಕದವು ಒಂದಿಟ್ಟು ತೊಡ್ಕೋಬೇಕಷ್ಟ ಬಕೆಟಿಗ ಹಾಕೊಟ್ಟ ಬಿಡ್ತೇನೆ ತಡ್ರಿ. ಜಳಕ ಮಾಡಿ ಬಂದ್ರೆ ನಾಷ್ಟ ಮಾಡುವಂತ್ರಿ.
ಪೂಜಾ ಸಾಮಾನದು ತಿಕ್ಕಿಯೇನ?
ಎಲ್ಲ ತಯಾರೈತ್ರಿ ಅತ್ತಿ.
ತಗೋ, ಜಳಕ ಪೂಜೆ ಮಾಡಿ ಆಮೇಲೆ ನಾಷ್ಟ ಮಾಡ್ತೇನಂತ.
ನಮಸ್ಕಾರ ಸ್ನೇಹಿತರೆ, ಇವತ್ತು ದೀಪಾ ಅನ್ನೋರ್ ಮಗ ಹೇಮಂತ್ ಅಂತ ಹೇಳಿರಿ, ಅವ್ರದ್ದು ಬರ್ತಡೇ ಐತಂತ, ಅದಕ್ಕೆ ವಿಶ್ ಮಾಡ್ರಿ ಅಂತ ಕೇಳ್ಕೊಂಡಾರ್ರಿ. ಹುಟ್ಟು ಹಬ್ಬದ ಶುಭಾಶಯಗಳು ಹೇಮಂತ್, ಆ ದೇವರು ನಿನಗೆ ಒಳ್ಳೆ ಆಯುರಾರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಂತೀನಿ. ಆಯ್ತು ಬರ್ರಿ ಹಂಗಾರ, ಕತಿ ಮುಂದುವರ್ಸೋಣಂತ. ಮಾಮ ಬರ್ರಿ ನೀವು ನಾಷ್ಟಕ್ಕೆ.
ಬಂದೆ ನಡಿವ.
ಅಪ್ಪವ್ರ.
ಮಾಮಾರ, ನಂಗೆ ಅನ್ಸಿದ ಮಟ್ಟಿಗೆ ಹೇಳೋರು ಬಂದ್ರ ಅನಿಸ್ತೈತ್ರಿ.
ಖರೇನವ, ಯಾಕಂದ್ರೆ ಈಗ ಡಿಸೆಂಬರ್ ತಿಂಗಳದಾಗ ಅಂದ್ರ ಅವರು ಬರ್ತಾರ. ಹೇಳೋರು ಅಂದ್ರ ಯಾರಂತ ನಿಮಗ ಗೊತ್ತಾಗಿರ್ಬೇಕ್ರಿ. ಕೆಲವೊಬ್ರಿಗ ಗೊತ್ತಿರ್ತೈತ್ರಿ, ಇನ್ನು ಕೆಲವೊಬ್ರಿಗ ಗೊತ್ತಿರಲ್ಲ. ಈಗ ಮನೆತನದಾಗ್ರಿ ಮುಂಚಿಂದಾನು ನಮ್ದು ಹಿರಿಯರು ಅವ್ರ ಹಿರಿಯರು ಹಿಂಗ ವಂಶವೃಕ್ಷದ ಬಗ್ಗೆ ಹೇಳೋರ್ರಿ. ಇವ್ರು ಅನಾದಿ ಕಾಲದಿಂದಾನು ಬಂದಾರ್ರಿ. ಇವ್ರದ್ದು ಜೀವನಾನ ಹಿಂಗ ಇನ್ನೊಬ್ರು ಮನಿಗ್ ಹೋಗಿ ಅಂದ್ರ ಅವ್ರು ಇಂತಿಂತವ್ರ ಅಂತೇಳಿ ಹೆಸರು ಬರ್ಕೊಂಡಿರ್ತಾರ್ರಿ. ಇಂಥ ಮನಿ ಅಂತೇಳಿ ಹಂಚ್ಕೊಂಡಿರ್ತಾರ್ರಿ ಇವ್ರು ಅಣ್ಣ ತಮ್ಮಂದ್ರು. ಆ ಮನಿಗ್ ಹೋಗಿನ ಅವ್ರ ಮನ್ಯಾಗ ಎಷ್ಟು ಜನ ಅದಾರ, ಅವ್ರ ಪೂರ್ವಜರ ಹೆಸರೇನು, ಅವ್ರ ಮಕ್ಳು ಮೊಮ್ಮಕ್ಳು ಹಿಂಗ ವಂಶಬಳ್ಳಿ ಬಗ್ಗೆ ಹೇಳೋದು ಅವ್ರ ಕಾಯಕ ಆಗಿರ್ತೈತಿ. ಅವ್ರ ಹತ್ರ ಒಂದು ದೊಡ್ಡ ಬುಕ್ ಇರ್ತೈತ್ರಿ. ಆ ಬುಕ್ ಒಳಗಡೆನ ಇವೆಲ್ಲ ಇನ್ಫಾರ್ಮೇಶನ್ ಇರ್ತಾವು. ನಿಮ್ ಮನಸ್ನಾಗ ಒಂದ್ ಪ್ರಶ್ನೆ ಎದ್ದಿರ್ಬೋದ್ರಿ, ನಮ್ಗೆಲ್ಲಾ ನಮ್ದು ಕುಟುಂಬದ ಬಗ್ಗೆ ಗೊತ್ತಿರ್ತೈತಿ, ಮತ್ ಯಾಕೆ ಇಂಥವ್ರದಾರ ಅಂತ ಹೇಳಿ. ಆಗಿನ ಕಾಲದಾಗ್ರಿ ಒಂದೊಂದ್ ಮನೆತನಕ ಒಬ್ಬೊಬ್ರು ಅಂತಂದ್ ಹೇಳಿ ಬಂದು ಆ ಮನೆತನದ ಬಗ್ಗೆ ಹೇಳಿ ಹೋಗ್ತಿದ್ರಿ. ಈಗೂ ಕೆಲವು ಕಡೆ ಈ ಪದ್ಧತಿ ಐತಿ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಕಡೆ ಅದು ಬಾಳ ಐತ್ರಿ. ಮತ್ತೆ ಎಲ್ಲೆಲ್ಲಿ ಐತಿ ನಂಗೆ ಅಷ್ಟ್ ಸರಿಯಾಗಿ ಗೊತ್ತಿಲ್ಲ. ನಮ್ ಕಡೆ ನಾವು ಹೇಳೋರು ಅಂತೇವಿ, ಅಂದ್ರ ಹೇಳೋರು ಅನ್ನೋದ ಹೋಗಿ ಹೇಳೋರು ಹೇಳೋರು ಹಿಂಗ್ರಿ. ಇವತ್ತ ನಮ್ಮ ಮನಿಗ್ ಬಂದಾರ ಬರ್ರಿ, ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತೇನೆ.
ಅಮ್ಮ, ನಮ್ಮ ಮನೆಗೆ ಬರೋರೇನ ನೋಡ್ಕೊಂಡ್ ಬರ್ತೇನೆ ತಡ್ರಿ.
ನಮ್ಮ ಮನಿಗ್ ಬರೋನ್ ಹೆಸರು ಲಕ್ಷ್ಮಣಪ್ಪ ಅಂತ ಹೇಳಿ.
ಅದ ಗೊತ್ತಿತ್ತು ತಗೋರಿ, ಮುಂಚೆ ಹನುಮಪ್ಪ ಅಂತ ಹೇಳಿ ಅವ್ರ ಏನ ಅವ್ರ ಅಪ್ಪರ ಹೆಸರೇನೈತಲ್ರಿ, ಹನುಮಂತಣ್ಣಾರೇನ್ರಿ?
ಹೂನ್ವ, ಹನುಮಂತಪ್ಪ ಅಂತ ಹೇಳಿ. ಅವ್ರ ಮಕ್ಳೊಳಗ ಇವಾಗ ಇವಾಗ ಲಕ್ಷ್ಮಣಪ್ಪ ಅಂತ ಹೇಳಿ ಅವಂಗ ಹಿಸೆಕ್ ಬಂದೈತಿ.
ಅದ ರೀ, ಈಗ ಎರಡು ಮೂರು ವರ್ಷ ಆತ ಅವ್ರ ಬರಾಕತ್ತಾರ ತಗೋರಿ, ನಾ ಹೋಗಿ ಕೇಳ್ಕೊಂಡ್ ಬರ್ತೇನಂತ, ನೀವು ಬರ್ರಿ.
ನಮಸ್ಕಾರ ರೀ ಅವರ. ಅಪ್ಪ ಅವ್ರು ಇಲ್ಲೇನ್ರಿ?
ಬರ್ತಾರ ತಡೀರಿ, ಅಲ್ಲಿವರೆಗೂ ನೀವು ಎಲ್ಲ ಹೆಸರು ಹೇಳ್ರಿ.
ಅವ ಕಾವೇರಿ, ಅವ್ರನ್ನಿಲ್ಲೇ ಕರೀವ ಒಳಗ, ಏನಾಗಲ್ಲ.
ಏನ್ರಿ ಮಾವ?
ಮೊದ್ಲಿಕ್ಕಿಂತನೂ ಅವ್ರು ಇಲ್ಲೇ ಒಳಗ ಬಂದು ಹೇಳೋರು, ಕರ್ಸಿ ಈಗ ಏನಾಗಂಗಿಲ್ಲ.
ಅಂದ್ರೆ ಮಾಮ ಅವರ ಹೌದಲ್ಲ ಅಂತ ನೋಡಕ್ ಹೋಗಿದ್ದೆ, ಈಗ ಕರೆಸ್ತೇನ್ರಿ ಒಳಗೆ. ಅಲ್ಲೇ ಒಳಗ ಬರ್ರಿ.
ಆತ್ರಿ ಅವರ.
ಏನ್ಪಾ ಲಕ್ಷ್ಮಣಪ್ಪ, ಆರಾಮದಿಯಾ?
ಹ್ಞೂ ರೀ ಅಪ್ಪ ಅವ್ರ, ನಾ ಆರಾಮದೇ ನೋಡ್ರಿ, ನೀವು ಆರಾಮದಿರೇ?
ಹ್ಞೂನ್ಪಾ, ನಾವೆಲ್ಲ ಆರಾಮದೀವ್ ನೋಡು.
ಕುತ್ಕೋರಿ.
ಹ್ಞೂ ರೀ ಅವರ.
ಇದ ಪುಸ್ತಕದಾಗ ಐತೇನ್ರಿ ಎಲ್ಲ?
ಹ್ಞೂ ರೀ ಅವರ, ಎಲ್ಲ ಇದ್ರಾಗ ಐತ್ರಿ.
ಕಾವೇರಿ, ಮೋಹನನ್ ಕರ್ಕೊಂಬರ್ವಾ.
ಹ್ಞೂ ರೀ ಮಾವ.
ಮತ್ತೇನ್ಪಾ, ನಿಮ್ಮೂರ್ ಕಡೆ ಹೆಂಗೈತಿ?
ಏನ್ರಿ ಹಂಗ ಆ ಕಡೆಗೆ ಬಿಸಿಲು ಜಾಸ್ತಿ, ಮಳಿ ಕಮ್ಮಿ.
ಆರಾಮದೇನ್ಪ ಲಕ್ಷ್ಮಣಪ್ಪ?
ಹ್ಞೂ ರೀ ಅವರ, ನಾ ಆರಾಮದೇ ನೋಡ್ರಿ. ಯಾಕ ಹೊತ್ತಾತು ಭಾಳ ಹೊತ್ತಿಂದ ಕಂಡಿಲ್ಲ ಅಂತ ಅನ್ಕೊಳಕತ್ತಿದ್ದೆ, ಬಂದ್ರಿ ನೋಡ್ರಿ ನೀವು ಲಕ್ಷ್ಮಿ ಬಂದಂಗ.
ಇಲ್ಪ, ಒಂದಿಟ್ಟು ಹೊರಗೆ ಹೋಗ್ಬೇಕಿತ್ತ, ನಮ್ ಗೆಳತಿದ ಮಕ್ಕಳದ ಮದುವೆ ಐತಿ.
ಚಾಲು ಆತಿಕಿಂದು.
ಹಾಗಾಗಿ ಜವಳಿ ತೆಗಿಯಕ್ ಕರ್ದಾಳ, ಹೋಗ್ಬೇಕೀಗ.
ಬಂದಿರಿ ಮಾವ.
ಇವತ್ತೇನ್ರಿಪ್ಪ ನನ್ನ ನಸೀಬ ಕುಲಾಯಿಸ್ತು ಬಿಡ್ರಿ. ರಮೇಶಪ್ಪನವರು ಬಂದಾರ.
ಹೇಳಪ್ಪ ನೀನು.
ರಾಮಣ್ಣ ಮತ್ತ ಗಂಗವ್ವ ಅವ್ರ ಹೊಕ್ಕಳ ಬಳ್ಳಿ ಒಳಗ ಭೀಮಣ್ಣ ಅನ್ನೋರು ಜನ್ಸಾರ್ರಿಪ್ಪ. ಅವ್ರ ಮನ್ಯಾಗ ಅವ್ರ ಧರ್ಮಪತ್ನಿ ಆದಂತ ಶಾರಕ್ಕ ಅನ್ನೋರು ಹೊಕ್ಳಿ ಬಳ್ಳಿ ಒಳಗ ಮೋಹನ್ಯಪ್ಪ ರಮೇಶಪ್ಪ ಅನ್ನೋರು ಹುಟ್ಟಿದ್ರು ನೋಡ್ರಿ. ಅಲ್ಪ ಲಕ್ಷ್ಮಣಪ್ಪ, ಏನ್ರಿ ಅಪ್ಪ ಅವ್ರ ಏನ್ ಇವತ್ತ ಬರೀ ನಮ್ಮ ಅಜ್ಜ ಅವ್ರ ಹೆಸರಿಂದ ಚಾಲು ಮಾಡ್ಬಿಟ್ಟಿದಿ? ಮೊದ್ಲಿಂದ ಓದ ಯಾಕಿಲ್ಲ ಏನೇನ್ ಪುಸ್ತಕದಾಗ ಅದಾರಿ ಓದ್ತೇನ್ ತೋರಿ. ಅದ್ರ ಬೇರೆ ಇವತ್ತ ನಾನು ಅದೇನಿ ಮೊದ್ಲಿಂದ ಹೇಳ್ಪ, ನಂಗೂ ಒಂದಿಟ್ಟು ಗೊತ್ತಾಗ್ಲಿ ನಮ್ಮ ಕುಟುಂಬದ ಬಗ್ಗೆ. ಆತ್ರಿ ಅಪ್ಪ ಅವ್ರ, ನೀವು ಕೇಳೋದ್ ಹೆಚ್ಚ ನಾ ಹೇಳೋದ್ ಹೆಚ್ಚ್ರಿ. ಆಗಿನ ಕಾಲದಾಗ ಗೌಡ್ರು ಮನೆತನ ಅನ್ನೋದು ಬಾರಿ ದೊಡ್ಡ ಮನೆತನ ರೀ. ಮರ್ಯಾದಿಗೆ ಯಾವತ್ತು ಅಂಜಿ ನಡ್ದವ್ರಿ ಅವರು. ಮರ್ಯಾದೆ ಹೋಗೋ ಕೆಲಸ ಅಂತೂ ಎಂದೂ ಮಾಡಿಲ್ರಿ. ಸೋಮಣ್ಣ ಅನ್ನೋರು ಹೊಕ್ಳಿ ಬಳ್ಳಿ ಒಳಗ ಗಂಗಪ್ಪನವರು, ಮಂಜಪ್ಪನವರು, ಕಾಂತೇಸಪ್ಪನವರು ಅನ್ನೋರು ಜನ್ಸಿದ್ರು ನೋಡ್ರಿ. ಇನ್ನು ಕಾಂತೇಸಪ್ಪನವರು ಹೊಕ್ಳಿ ಬಳ್ಳಿ ಒಳಗ ರಾಜಪ್ಪ, ಭೀಮಪ್ಪ, ಗೋಮಪ್ಪ ಅಂತ ನೋಡ್ರಿ ಅಪ್ಪ. ಇನ್ನ ಭೀಮಪ್ಪ ಅವರು ಹೊಕ್ಳಿ ಬಳ್ಳಿ ಒಳಗ ಮೊದ್ಲಿಂದ ಏನೇನಾಗೈತೆ ಅದೆಲ್ಲ ಹೇಳ್ರಿಪ್ಪ. ಹೇಳ್ತೇನ್ರಿ ಸಾವ್ಕಾರ. ಕೃಷ್ಣಾ ನದಿ ತೀರದೊಳಗಡೆ ಇವ್ರದು ಇನ್ನೂರ್ ಕುರ್ಗಿ ಹೊಲ ಇತ್ತಂತ್ರಿಪ್ಪ. ಆಗಿನ ಕಾಲದಾಗ ಮಹಾರಾಜರ್ಗ ಕಂದಾಯ ಕಟ್ಲಾರ್ದಕ್ಕ ಅದಿಷ್ಟು ಹೊಲಾನ ಅವರ ವಶಪಡಿಸ್ಕೊಂಡ್ಬಿಟ್ಟಿದ್ರಂತ. ಹಂಗಾಗಿ ಆ ತೀರದಿಂದ ಇನ್ನೊಂದ್ ನದಿ ತೀರಕ್ಕೆ ಬಂದು ಜೀವನ ಮಾಡಕ್ ಚಾಲು ಮಾಡಿದ್ರಂತ್ರಿ. ಅಲ್ಲಿ ಅವ್ರ ಕುಲದೇವ್ರು ಮನೆ ದೇವ್ರ ಆಚಾರ ವಿಚಾರ ತೆಗೆದು ಹಾಕಂಗಿಲ್ಲಂತ್ರಿ. ಅವತ್ಗೂ ಇದ್ದಂತ ಮಂತಾನ ಇಂದಿಗೂ ಐತ್ರಿ. ರೊಕ್ಕಕ್ಕೇನು ಕಮ್ಮಿ ಇಲ್ರಿ. ಹಿಂಗ ಭೀಮಪ್ಪನವ್ರ ಹೊಕ್ಳು ಬಳ್ಳಿ ಒಳಗ ಸೋಮಪ್ಪನವ್ರ ಅಂತ್ರಿಪ. ಸೋಮಪ್ಪನವ್ರಗ ಮಹೇಶಪ್ಪ, ಮಂಜಪ್ಪ, ಕಾಂತಪ್ಪ ಅಂತ ನೋಡ್ರಿ. ಮಂಜಪ್ಪನವ್ರ ಮಗ ಭೀಮಪ್ಪ, ರುದ್ರಪ್ಪ, ಶೇಖರಪ್ಪ ಅಂತ ನೋಡ್ರಿ. ಇನ್ನೊಬ್ರು ಮಾದಪ್ಪ ಅಂತ್ರಿ. ಹಂಗ ಈ ಭೀಮಪ್ಪನವ್ರ ಹೊಕ್ಳು ಬಳ್ಳಿ ಒಳಗ ಮೋಹನ್ಯಪ್ಪ, ಮಹೇಶಪ್ಪ, ಮಹೇಶ್ ಅಲ್ಲಪ್ಪ ರಮೇಶ, ಸರಿ ಬರ್ಕೊಂಡಿಲ್ಲ ನೋಡು. ಹ್ಞೂನ್ರಿ ಅಪ್ಪ, ಅದ ರಮೇಶಪ್ಪನವ್ರ ಅಂತ್ರಿ. ಭೀಮಪ್ಪ ಶಾರಕ್ಕ ಅನ್ನೋರ್ ಹೊಕ್ಳು ಬಳ್ಳಿ ಒಳಗ ಮೋಹನ್ಯಪ್ಪ, ರಮೇಶಪ್ಪ ಅಂತ ನೋಡ್ರಿ. ಮೋಹನಪ್ಪ ಅವರ ಅರ್ಧಾಂಗಿಯಾಗಿ ಕಾವೇರಮ್ಮನವರು ಕೈ ಹಿಡಿದ್ಮೇಲೆ ಅವ್ರ ಹೊಕ್ಳು ಬಳ್ಳಿ ಒಳಗ ರೇಖಾ ಅಂತ ನೋಡ್ರಿ. ಹಂಗ ಮಹೇಶಪ್ಪ ಅಂತ ನೋಡ್ರಿ. ಆತ್ರಿ ಅಪ್ಪ ಅವ್ರ, ರಮೇಶಪ್ಪನವ್ರದಿನ್ನು ಮದ್ವೆ ಆಗಿಲ್ಲಲ್ರಿ? ಇಲ್ಪ, ಇನ್ಮ್ಯಾಲ್ ಮಾಡ್ಬೇಕು. ಆತಿನ ಹರಕಿ ಹಾಕು. ಹಾಕ್ತೇನ್ರಿ ಅಪ್ಪ ಅವ್ರ. ರೊಕ್ಕ ಕೊಟ್ರ ತಗೋಪ ಹರಸಂಗಾರ. ಅಪ್ಪಾರ ಇವತ್ತು ರಮೇಶಪ್ಪನವ್ರು ಅದರ ಮತ್ತು ಯಾವಾಗ್ಲೂ ಕೊಡಂಗ ಎರಡ್ನೂರು ರೂಪಾಯಿ ಕೊಟ್ಟಿರಲ್ರಿ. ನಾನು ಕೊಡ್ತೇನೆ ತಗೊಳ್ಪ ಯಪ್ಪ. ಹರಕಿ ಹಾಕ್ ನೀನು. ನಿಮ್ ಕುಟುಂಬ ಯಾವಾಗ್ಲೂ ಹಿಂಗ ಒಳ್ಳೆತನದಿಂದ ನಡ್ಕೊಂತ ಇರ್ಲಿ, ಇನ್ನೂ ಹೆಚ್ಚೆಚ್ಚು ಬೆಳಿಲಿ ಅಂತ ಆಶೀರ್ವದಿಸ್ತೇನ್ರಿ ನೋಡ್ರಿ ಅಪ್ಪವ್ರ. ನಿಮ್ ಮನೆತನ ಇನ್ನೂ ಬೆಳೆದು, ಅವ್ರ ಮನೆತನ ಬೆಳೆದು, ಅವ್ರ ಮನೆತನ ಬೆಳೆದು ಕಾಲ್ ಕಾಲಕ್ಕ ಸಮೃದ್ಧಿ ಹಾಕೊಂತ ಹೋಗ್ಲಿರಿ. ನೀವು ಯಾವ ಕಡೆಯಿಂದ ಬರ್ತೀರಿ? ನಾನು ಬಿಜಾಪುರ ಕಡೆಯಿಂದ ಬಂದೇನಪ್ಪ. ಓ, ವರ್ಷಕ್ಕೊಮ್ಮೆ ಬರ್ತೀರಿ? ಹ್ಞೂನ್ಪ, ವರ್ಷಕ್ಕೊಮ್ಮೆ ಬರ್ತೀವಿ. ಎಲ್ಲಾರು ಹಿಂಗ್ ಹಂಚ್ಕೊಂಡ್ಬಿಟ್ಟೆವ, ನಮ್ ನಮ್ ಹಿಸೆಕ್ ಬಂದಲ್ಲೇ ಹೋಗ್ತೇವಪ್ಪ. ಮತ್ತ ಬೇರೆ ಏನು ದುಡ್ಮಿ ಇಲ್ಲೇನ್ಪ ನಿಮ್ದು? ಏನ ಒಂದಿಟ್ಟು ಹಿರಿಯರ್ ಮಾಡಿದ್ದು ಹೊಲ ಐತ್ರಿ. ವರ್ಷದಾಗ ಎರಡ್ ಪೀಕ್ ಬೆಳ್ಕೊಂತೇವ್ರಿ. ಒಂದ್ಸಲಿ ಬಂದ್ರೆ ಒಂದ್ಸಲಿ ಬರಂಗಿಲ್ಲ. ನಮ್ದು ಜೀವನ ಇದ ನೋಡ್ರಿ. ತಗೋರಿ. ಅಪ್ಪಾರ, ನೀವು ಎರಡ್ನೂರು ರೂಪಾಯಿನ ಕೊಟ್ರಿ. ಎರಡ್ನೂರ ಎಲ್ಲ ಅದಾವು, ಐದ್ನೂರ ಅದಾವ ನೋಡಿ ಎಣಸು. ಹಾ ಹೌದ್ರಿ ಹೌದ್ರಿ ಅಪ್ಪಾರ, ಅದಾವ್ರಿ. ಅಪ್ಪಾರ ನೀವೇನು ಕೊಟ್ಟಿಲ್ರಿ.
ನನ್ನ ಮಕ್ಳು ಕೊಟ್ಟಾರ ಅಲ್ಲೇನ್ಪ, ಒಬ್ಬವ ಎರಡ್ನೂರು ರೂಪಾಯಿ ಕೊಟ್ಟಾನ, ಒಬ್ಬನ ಐನೂರು ರೂಪಾಯಿ ಕೊಟ್ಟಾನ, ಮತ್ತಿನ್ನೇನು ಹೇಳು.
ಮತ್ತ ರೀ ನೀವೊಂದು ಎರಡ್ನೂರು ರೂಪಾಯಿ ಕೊಟ್ಟಿದ್ರೆ ಚಲೋ ಆಕಿತ್ರಿ.
ಈ ಸಲ ಇರ್ಲಿ ತಗೋಪ, ಮುಂದಿನ ಸಲ ಬಂದಾಗ ಕೊಡ್ತೇನಂತ.
ಸಾಕ್ ತಗೋಪ ಯಪ್ಪ, ಈ ಸಲ ನೀ ಕೇಳಿದ್ಕಿಂತ ಹೆಚ್ಚಿಗೆನ ಕೊಟ್ಟೈತಿ. ಮುಂದಿನ ಸಲ ಇನ್ನೂ ಜಾಸ್ತಿ ಕೊಡ್ಲಿ ಅಂತೇಳಿ ಹರಸ. ಐನೂರು ರೂಪಾಯಿ ಒಬ್ಬೊಬ್ರು ಕೊಡೋಂಗಾಗ್ಲಿ ಅಂತ ಹರಸ.
ಸಾವಿರ ರೂಪಾಯಿ ಕೊಡಂಗಾಗ್ಲಿ ರೀ ಅವರ.
ಆತ್ಪ, ನಿನ್ ಬಾಯಿ ಹರಕಿಂದ ಹಂಗ ಆಗ್ಲಿ ತಗೋ.
ಅಪ್ಪಾರ ನಿಮ್ದೊಂದು ಕೋಟ್ ರೀ.
ಕೋಟೇನು ಇಲ್ ಬಿಡ್ಪ.
ಹಾಂ, ಅವಾಗೆಲ್ಲ ಕೊಡ್ತಿದ್ರಿ ರೀ. ಈ ಕೋಟ್ ನೀವ ಕೊಟ್ಟಿದ್ರಿ, ನಾ ಹಾಕೊಂಡಿದ್ದು.
ಅವಾಗ ಇದ್ವಪ್ಪ ಕೊಡ್ತಿದ್ದೆ, ಈಗ ನಾನೇನು ಕೋಟ್ ಹಾಕೊಳಂಗಿಲ್ಲ, ಹಂಗಾಗಿ ಇಲ್ಪ.
ಅವರ ನಿಮ್ಮ ಸೀರೆ ಯಾರ ಕೊಡ್ರಿ.
ಸೀರೆ ಕಾವೇರಿ, ಸೀರೆ ಐತೇನು?
ಆಯ್ತು ತಡೀರಿ ಅತ್ತಿ, ಅಲ್ಲೇ ಮೊನ್ನೆ ಒಂದು ತೆಗೆದಿಟ್ಟೇನಿ. ಇಬ್ರದ್ದು ಅದ ಒಂದ ನಮ್ನೆ ಐತಲ್ಲ, ಯಾಕ ಎರಡು ಸೀರೆ ಒಂದ ನಮ್ನೆ ಅದಾವು, ಬ್ಲೌಸ್ ಯಾಕೆ ಹೊಲಿಸ್ಕೊಳ್ಳೋದು ಅಂತೇಳಿ ನೀವು ಒಬ್ಬರ ಹೊಲಿಸ್ಕೊಂಡ್ರೆ ನೋಡ್ರಿ. ಅದ ಸೀರೆ ಐತಿ ತಡ್ರಿ, ತಂದು ಕೊಡ್ತೇನೆ.
ಹಾ, ಅದ ಚಕ್ಸ ಚಕ್ಸಿಂದ ನಿಂಗೊಂದು ನಂಗೊಂದು ಕೊಟ್ಟಿದ್ರು ನೋಡು, ಅದು ಇವ್ರ ಮದ್ವೆಯಾಗ, ಪಾರಕ್ನವ್ರ ಮಗಳ ಮದ್ವೆಯಾಗ.
ನಮ್ ಶಾರಿ ಪೂರ್ತಿ ಹಿಸ್ಟ್ರಿನ ಹೇಳಕತ್ಲು.
ಹಾಂ ಅದ ರೀ, ಅದನ್ನ ತಂದು ಕೊಡ್ತೇನೆ ತಡ್ರಿ.
ಆದ್ರೆ ಇವತ್ತು ನಿಂದ ಬಾರಿ ನಸೀಬ್ ಅಂದ್ರ ನಸೀಬ್ ಬಿಡಪ್ಪ.
ಏನ ನಿಮ್ಮಂತವ್ರು ಕೊಟ್ರ ನಮ್ಮಂತವ್ರು ಉದ್ಧಾರ ಹಾಕೇವ್ರಿ.
ನೋಡೋದು ಹೊಸ ಸೀರೆ ಗಳಿಗೆ ಮುರಿದಿಲ್ಲ. ನಿನ್ ಹೆಂಡತಿಗ ಕೊಡು, ಯಾರ್ಯಾರ್ಗ ಕೊಡಬೇಡ ಹೋಗಿ.
ಇಲ್ರಿ ಅವರ, ನನ್ನ ಹೆಂಡತಿನ ಉಟ್ಕೋತೈತ್ರಿ ಪಾಪ. ಆ ಸರಿ ಎಲ್ಲ ಕೊಟ್ಟಿದ್ರಲ್ರಿ, ನನ್ನ ಹೆಂಡತಿನ ಉಟ್ಕೊಂಡಿತ್ರಿ. ಭಾಳ ಖುಷಿ ರೀ ಈಗ ನೀವು ಕೊಟ್ಟಿದ್ ಸೀರೆ ಉಟ್ಕೊಳಕ.
ಏನಪ್ಪ ಮನೆತನಕ್ಕೆ ಒಳ್ಳೇದಾಗ್ಲಿ ಅಂತ ಹರ್ಸಿದ್ರ ಅಷ್ಟ ಸಾಕ್ ನೋಡು.
ಪರ ಮುಂದಿನ ಸರಿ ಬಂದಾಗ ಒಂದು ಕೋಟ್ ತೆಗೆದಿಡ್ರಿ.
ಆ ತಗೋಪ, ನೋಡ್ತಾನಂತ, ಏನಾರ ಇದ್ರ ಕೊಡ್ತಾನಂತ.
ತಗೋರಿ ಇದನ್ನ ಸೀರೆನ, ಹೊಸಾದ್ರಿ ಇದು ಸೀರೆ, ಯಾರಿಗೂ ಕೊಡಕ್ಕೆ ಹೋಗ್ಬೇಡ್ರಿ.
ಹ್ಞೂ ರೀ ಅವರ, ಕೊಡಂಗಿಲ್ರಿ, ನನ್ನ ಹೆಂಡತಿನ ಉಟ್ಕೋತೈತ್ರಿ. ಬರ್ಲ್ಯಾರಿ ಅಪ್ಪರ?
ಹೂನ್ಪ, ಹೋಬಾ, ಒಳ್ಳೇದಾಗ್ಲಿ.
ಹುಷಾರಿ ನೋಡಪ್ಪ.
ಹ್ಞೂ ರೀ ಅವರ. ಎಲ್ಲ ಬ್ಯಾಗ್ನಾಗ ಅದು ಇಟ್ಕೊಂಡಿಲ್ಲ? ಹ್ಞೂ ರೀ ಅಪ್ಪರ, ಎಲ್ಲ ಬ್ಯಾಗ್ನಾಗ ಇಟ್ಕೊಂಡೇನ್ರಿ. ಬರ್ಲ್ಯಾರಿ ನಾ ಇನ್ನ? ಹೋಗ್ಬರ್ಪ. ಏನ ಇನ್ನೂ ಬೇರೆ ಬೇರೆ ಮನೆಗೆ ಹೋಗ್ಬೇಕ ಏನ ಸೀದಾ ಊರಿಗೆ ಹೋಗ್ಬೇಕ? ಇಲ್ಲೇ ಬಾಜು ಹಳ್ಳ್ಯಾಗ ಇನ್ನೊಂದ್ ಎರಡು ಮನೆ ಅದಾವ್ರಿ, ಅಲ್ಲೆಲ್ಲ ಹೋಗಿ ಸೀದಾ ಬಸ್ ಹತ್ ಬಿಡ್ತೇನ್ರಿ. ಸಂಜಿಕಂದ್ರ ನಮ್ಮ ಊರಿಗೆ ಹೋಗ್ತೇನೆ. ಆತ್ಪ ಹಂಗಾರ ಹೋಬಾ.
ನಾಷ್ಟ ಮಾಡುವಂತ್ರಿ ತಡ್ರಿ.
ನಾಷ್ಟ ಮಾಡೇ ಬಂದೇನು ತೋರಿ ಅಕ್ಕಾರ.
ಒಂದಿಟ್ಟು ಚಾಪ ಏನಾರು ಕುಡಿತೇನ?
ಮಾಡ್ಕೊಂಬರ್ತೇನೆ ತಡ್ರಿ, ಕುಂದ್ರಿ.
ಹ್ಞೂ ರೀ ಅವರ, ಅಲ್ಲೇ ಹೊರ ಕುಂತಿರ್ತೇನೆ ರೀ, ತೊಗೊಂಬರ್ರಿ.
ಆದ್ರೂ ಇವತ್ತ ನಮ್ ಲಕ್ಷ್ಮಣಪ್ಪ ಬಹಳ ಖುಷಿಯಾಗಿ ಹೊಂಟ ಬಿಡು ಮನಿಗ.
ಅಷ್ಟೇ ರೀ ಪಾಪ, ಅವಕರ ಯಾರು ಕೊಡ್ಬೇಕು ಹೌದಲ್ಲ, ವರ್ಷಕ್ಕೊಮ್ಮೆ ಬರ್ತಾವ, ನಮ್ಮಂತ ಒಂದ್ ನಾಲ್ಕೈದು ಮನಿ ಹಿಡ್ದಿರ್ತಾರ, ಅದರಿಂದ ಜೀವನ ನಡಿಬೇಕು.
ಅಷ್ಟವ, ನಮಗೂ ಮುಂಚಿಂದ ಏನ್ ನಮ್ಮ ಹಿರಿಯರ ಬಗ್ಗೆ ಗೊತ್ತಾಕೇತ, ನಮಗ್ ಗೊತ್ತಿರ್ತಾವ ಬಿಡು. ನಮ್ಮ ಮೊಮ್ಮಕ್ಳಿಗ ಮರಿ ಮಕ್ಳಿಗ ಅವಕ್ ಗೊತ್ತಾಗ್ಬೇಕಲ್ಲ, ಅದಕ್ಕೆ ಈ ಪದ್ಧತಿ ಬಳಸ್ಕೊಂತ ಹೊಂಟಿರೋದು. ನಡಿವ ಇನ್ನ, ಮತ್ತಿನ್ ಬಂಗಾರಕ್ ಬರ್ತಾಳ, ತಡ ಆಕೇತಿ. ನಾಷ್ಟ ಅದು ಮಾಡಿ ನೀನು ಹೊಂಟ್ ನಿಲ್ ತಯಾರಾಗ.
ಅಯ್ಯೋ, ಈ ಗದ್ದಲ್ದಾಗ ಮರ್ತ ಬಿಟ್ಟನಲ್ರಿ ನಾನು, ಮೊದಲು ಹೋಗ್ತಾ ಯಾರಾಕೇನ್.
ಯವ್ವ.
ಯಪ್ಪ ಮೋಹನ, ನಿಂಗೇನ್ ಬೇಕು ನೋಡು, ನಾ ಹೇಳ್ತೇನಂತ. ಆಕಿ ತಯಾರಾಗ್ಲಿ ಬಿಡು. ಮೊದ್ಲ ನಾಲ್ಕು ಸರಿ ಕೇಳಾತೀಗ, ನೀವೊಮ್ಮೆ ಕೇಳಿದ ಕೂಡ್ಲೆ ಮತ್ತ ಇನ್ನೊಂದ್ ಎರಡ್ ಸರಿ ಆಗಿ ಅರ್ಧ ಡಜನ್ ಆಕೇತಿ.
ಯಾಕಪ್ಪ ಯಪ್ಪ ಹಂಗಂತಿದಿ?
ಮತ್ತಿನ್ನೇನ್ ಬಿಡೋ ಮಾರಯ್ಯ, ನಿನ್ನೀ ಸುಟು ಐದಾರು ಸತಿ ಆತು.
ಓ ಅದ ಬಂಗಾರಪ್ಪನವ್ರ ಮನೀಗ ಸೀರೆ ತರಕ್ ಹೋಗ್ಬೇಕಲ್ಲ.
ಹೂನ್ಪಾ, ಮಕ್ಳದ್ ಮದುವೆ ಐತಲ್ಲ, ಜವಳಿ ತೆಗ್ಯಾಕ್ ಹೊಂಟಾಳ. ಅದನ್ನ ಈಗ ಮುಂಜಾನಿಂದ ನಾಲ್ಕೈದು ಸರಿ ಆತೀಗ. ಮತ್ತಿನ್ ನೀ ಕೇಳಿದೆ ಅಂದ್ರೆ ಇಷ್ಟು ಉದ್ದ ಭಾಷಣ ಮುಗಿತಿದ್ಲ, ನಿಂದಾದ್ಮೇಲೆ ಮತ್ತೆ ನಮ್ಮ ರಮೇಶ ಕೇಳ್ತಿದ್ನೇನ. ಈಗ ಇಬ್ರು ಮುಂದೆ ಒಟ್ಟಿಗೆ ಹೇಳ್ದೆ ನೋಡು.
ಆತ್ ತೋರಿ ಅಪ್ಪ, ನಂಗೂ ಕೆಲಸ ಐತಿ, ಹೋಗಿ ಬರ್ತೇನಂತ. ಬರ್ತೇನೋ ರಮೇಶ? ಎಲ್ಲಿಗಣ್ಣ? ಅದನ್ನು ನಮ್ಮ ರಾಜುನವ್ರ ಮನೀಗ ಹೋಗ್ಬರಾಕ ಬರ್ತೇನೆ ತಗೋ. ನಾನಾರ ಏನ್ ಮಾಡ್ಲಿ, ಅವ್ರ ತಮ್ಮನು ನಮ್ಮ ಕ್ಲಾಸ್ಮೇಟ್ ಅದಾನ, ನಾ ಅವ್ನ ಜೋಡಿ ಮಾತಾಡ್ಕೊಂಡು ಕುಂದಿರ್ತೇನೆ, ನೀನು ಅವ್ರ ಅಣ್ಣನ ಜೋಡಿ ಮಾತಾಡ್ಕೊ. ನಡಿ ಮತ್ತೆ ಹೋಗೋಣ.
ನಮಸ್ಕಾರ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನೆಲ್ನ ಮೊದಲನೇ ಬಾರಿ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದ ನೋಡಕತ್ತೀರಿ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ನಿಮ್ಮ ಹತ್ರ ನಾನು ಕೇಳ್ಕೊಂತೀನಿ ರೀ. ಹಂಗೆ ನಾಗರತ್ನ ಅನ್ನೋರು ಅಕ್ಷತಾಗ ಹಾಯ್ ಹೇಳ್ರಿ ಅಂತ ಕೇಳ್ಕೊಂಡಾರ್ರಿ. Hi Akshata, hi Nagaratna, hi Girish Patil ಅವರೇ. ಹಂಗೆ ಗಿರೀಶ್ ಪಾಟೀಲ್ ಅವರು ವೈಷ್ಣವಿಗೆ ಹಾಯ್ ಹೇಳ್ರಿ ಅಂತ ಕೇಳ್ಕೊಂಡಾರ್ರಿ. ಹಾಯ್ ವೈಷ್ಣವಿ. ಶಿವಾನಂದ್ ಗೌಡ್ರು ಅವರು ಹಾಯ್ ಹೇಳಕ್ ಕೇಳ್ಕೊಂಡಾರ್ರಿ. ಹಾಯ್ ರೀ ಶಿವಾನಂದ್ ಗೌಡ್ರೆ. We are K Kammar ಅವರು ಹಾಯ್ ಹೇಳಕ್ ಕೇಳ್ಕೊಂಡಾರ್ರಿ. Hi we are K Kammar ಅವರೇ. ಧನುಶ್ರೀ ಅನ್ನೋರು ಅವ್ರ ಬ್ರದರ್ಗೆ ಹಾಯ್ ಹೇಳಕ್ ಕೇಳ್ಕೊಂಡಾರ್ರಿ. ಹಾಯ್ ನಿಶ್ವಾಲ್, ಹಾಯ್ ಧನುಶ್ರೀ. ಆಯ್ತ್ರಿ, ಇವತ್ತಿನ ಎಪಿಸೋಡ್ ಇಲ್ಲಿಗ ಮುಗೀತ್ರಿ. ಮತ್ತೆ ಮುಂದಿನ ಎಪಿಸೋಡ್ ಒಳಗೆ ಸಿಗೋಣಂತ್ರಿ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ ದಿನ ಶುಭವಾಗಿರ್ಲಿ ರೀ.